ಹೋಗವ ಹೋಗ, ಅನ್ನ ಕುಸ್ಕೊ ಉಣ್ಣವ ಆಂಟಿ ಅದೇ.
ಬೇಡ ಅಜ್ಜಿ, ಸೋಬಿತತ್ತೆ ಮನೆ ಉಪ್ಪಿಟ್ಟು ಮಾಡಿದ್ರು ತಿಂದೆ.
ಓಹೋ, ನಮ್ಮನ್ ಮಾಡ್ದಾಗ ಉಪ್ಪಿಟ್ಟು ತಿನ್ನಕ್ಕಿಲ್ಲ. ಸೋಬಿತತ್ತೆ ಚೆನ್ನಾಗಿ ಮಾಡಿದ್ಲವ, ಸೋಬಿತತ್ತೆ ಚೆನ್ನಾಗಿ ಮಾಡಲ್ವಾ?
ಹ್ಮ್, ಸೋಬಿತತ್ತೆ ಚೆನ್ನಾಗಿ ಮಾಡ್ತದೆ ಅಡ್ಗೆ ಎಲ್ಲನೂ.
ಅಯ್ಯೋ ಶಿವನೇ ಭಗವಂತ, ಏನೇನು ಕಣ್ಣಲ್ಲಿ ನೋಡ್ಬೇಕು ಕಾಣಕ ಹೋಗಕತ್ತಾಗೆ. ಮನ್ಸಿಗೆ ಭಾಳ ನೋವು ಕನಕ, ಮಕ್ಕಳು ನೋಡಿದ್ರೆ ಅಯ್ಯೋ ಅನಿಸ್ತದೆ. ಹಾಳಾದ್ ನಾವು ಸುಮ್ಮನೆ ಇರ್ದಾನೆ ಬಿಟ್ಟು ಅವ್ನಿಗೆ ಎರಡನೇ ಮದುವೆ ಮಾಡೇ ತಪ್ಪು ಮಾಡ್ದಕ ನಾಕು. ಥು, ಹಾಳ ತೊಡಗಲ್ಲಿ ನಾನೇ ತಲೆಗೆಡ್ಸ್ಕೊಂಡು ಮಾಡಬೇಕು ಮಾಡಬೇಕು ಅನ್ಕೊಂಡು ಒಂದೇ ಕಾಲ ನಿಂತ್ಕೊಂಡು ಮಾಡ್ಬಿಟ್ಟು ಇವತ್ತು ಮಕ್ಕಳಿಗೆ ದಿಕ್ಕಿಲ್ದಂಗೆ ಮಾಡ್ಬಿಟ್ನಲ್ಲಕ್ಕ. ಏನು ಏತ್ನೆ ಬರ್ತದೆ ಅಕ್ಕ, ಬೇಡ ನಿದ್ದು ಬಂದಿಲ್ಲ ಕಣೆ ಯಾಕರತ್ರೆ ಭಾಳ ನೋವು ಆಗ್ಬಿಡ್ತು ನಂಗೆ ಮನ್ಸಿಗೆ. ಅಯ್ಯೋ ಸುಮ್ಮನೆ ಇರತ್ತಾಗೆ, ಹಾಳಾದಿವೆಲ್ಲ ನೋಡೋದಕ್ಕೆ ತಗೆ ಸುಮ್ಮನೆ ಕಣ್ಣು ಮುಚ್ಕೊಬಿಟ್ರೆ ನಿಮ್ದು ಕೆಲಸ ತಗೆ. ಥು ನೇ ಸುಮ್ಮನಿರು, ಈಗ ಏನು ಆಗ್ಬಾರ್ದಾಯ್ತು ಅಂದ್ಬಿಟ್ಟು ಹಿಂಗೆ ಅಂತಿದ್ದೀನಿ ನೀನು. ಸುಮ್ಕಿರ್ನೆ, ಒಳ್ಳೇದು ಕೆಟ್ಟದ್ದು ಯಾವುದು ಅಂತ ಅವಳೇ ರೂಢ ಮಾಡ್ಕೊತಾಳೆ. ಸುಮ್ಮನಿರು. ಏನೋ ಈಗ ಅವಳ ಹೊಟ್ಟೆಲಿ ಮಗ ಆಗದೆ ಹೆಂಗುವೆ ಬೇರೆ ಮಕ್ಳಿಗೆ ನಮ್ಮ ಮಕ್ಳು ಅಂದರೆ ನಮ್ಗೆ ಹೆಚ್ಚು ಆಸೆ ಅಲ್ವಾ, ಹಂಗೆ ಆಸೆ ಆಡ್ತಾ ಇರ್ಬೋದು. ಒಳ್ಳೇದು ಕೆಟ್ಟದ್ದು ಯಾವುದು ಅಂದಾಗ ತಿಳ್ಕೊತಾಳೆ ಅವಳು. ಸುಮ್ಕಿರ್ನೆ, ಯತ್ನೆ ಮಾಡಿದ್ರೆ ಏನು ಪ್ರಯೋಜನ ಮಗ? ಹಂಗಲ್ಲ ಕನಕ, ಈ ತೊಡಗಲಿ ಅದು ಹೆಂಗಕ್ಕ ಮನೆ ಒಳಗೆ ಸೇರ್ಸ್ಕೊಂಡ್ಲು? ಹಾಂ ಆ ಯಾವ ಇದ್ರ ಮೇಲೆ ಸೇರ್ಸ್ಕೊಂಡ್ಲು? ಇವಳು ದಡ್ಡಿಯೋ ಜಾಣಿಯೋ ಇವಳೇ ಇವಳು ತೋರಾಕ್ತಾಗ ಗಂಡ್ಸದ ಸುಮ್ಮನೆ ಅದನ. ಗೋವಿಂದನ ಅವಳ ಕಡೆ ಕೊಲ್ಕೊಂಡೆ ಬಿಟ್ಟಿದ. ಏನಾಗಬೇಕಾಗಿತ್ತು ಇವಳು ಸಂಸಾರದ ಗತಿ ಏನಾಗಬೇಕಾಗಿತ್ತಕ್ಕ? ಅವೆಲ್ಲ ಯತ್ನೆ ಮಾಡಿದಾಳೆ ಗುರ್ಸಟಿ. ಹಾ, ಅವನ್ ಮಾತು ಕಟ್ಕೊಂಡು ಕಟ್ಕೊಂಡು ಅಷ್ಟು ಚಂದಾಗಿದ್ದವಳು, ಅಷ್ಟು ಆಸೆ ಮಾಡ್ತಿದ್ಲು. ಊರಿಗೆ ಹೋಗಿ ನಾವೇ ಒಂದು ನಾಲ್ಕು ದಿವಸ ದುಡ್ಡು ಬರಗವ ಅಂದ್ರುವೆ ಓದ್ ಒಂದೇ ದಿವಸ ಮಾರನೆಗೆ ಬಂದ್ಬಿಡೋಳು. ಅಲ್ಲಿ ಬೇಜಾರಾಯ್ತದೆ, ಇಲ್ಲಿ ಮಕ್ಳು ಬಿಟ್ಟಿರ್ಬೇಕಲ್ಲ ಅನ್ಕೊಂಡು ಬತ್ತಿದ್ ಗುರ್ಸಟಿ ಇವಳು. ಇವತ್ತು ಅವಳು ಹೊಟ್ಟೆ ಒಂದು ಮಗ ಆಯ್ತು ಅಂದಕ್ಷಣ ಈ ಮಕ್ಕಳನ್ನ ಇವಳು ತಬ್ರು ಮಕ್ಕಳನ್ನ ಕೈಗೆ ಕೊಟ್ಬಿಟ್ಲಕ್ಕ. ಏನು ಮಾಡ್ಬೇಕಕ್ಕ, ಏನು ಮಾಡಬೇಕು ಅಂದಳಂತೆ. ಓ, ಅವ್ರ ಮಕ್ಕಳು ಅಂದ್ರೆ ಅವ್ರಿಗೆ ಆಸೆ ಇರಕ್ಕಿಲ್ವಾ ಪಾಪ, ಅವಳು ಎತ್ತಿ ಒತ್ತಿ ಸಾಕಿಲ್ವಾ ಅಂದಳಂತೆ ಗುರ್ಸಟಿ. ಅವಳಿಗೆ ಹೇಳ್ತೀನಿ ಸರಿಯಾಗಿ, ಯಾಕೆ ಅಂದರೆ ನಾವೇ ಮೇಲ್ ಬಿದ್ದು ಹೋಗೋದು ಬೇಡ. ಬತ್ತಾಳೆ ಒಂದು ದಿವಸ, ಬಂದಾಗ ಎಷ್ಟು ಮನೆ ಹಾಳು ಮಾಡಿದ್ಯಾ ಗುರ್ಸಟಿ, ಎಷ್ಟು ಮನೆ ಹಾಳು ಮಾಡಿದ್ದೀನಿ ನೀನು? ನ್ಯಾಯವಾಗಿ ಬುದ್ಧಿ ಕಲಿಯೋದಿದ್ರೆ ಮಗಳಿಗೆ ಒಳ್ಳೆ ಬುದ್ಧಿ ಹೇಳ್ಕೊಡೋದಿದ್ರೆ ನನ್ನ ಮನೆ ಬಾಗ್ಲು ಕಾಲಾಕು, ಇಲ್ಲ ನನ್ನ ಮನೆ ಬಾಗ್ಲು ಕಾಲು ಹಾಕ್ಬಿಡಕನ ಗುರ್ಸಟ್ಟಿ ನೀನು ಅಂದ್ಬಿಟ್ಟು ಸರಿಯಾಗಿ ಉಪ್ಪು ಕಳಿಸ್ತೀನಿ. ಸುಮ್ಮನೆ ಬಿಡೋ ಮಗಳಲ್ಲ ನಾನು. ಯಾಕಪ್ಪ ಅಂದರೆ ನಾವೇ ಕೆದಿಕೊಂಡು ಹೋಗ್ಬಾರ್ದು ಇವತ್ತು, ನಾವು ಹೋದ್ರೆ ನಮ್ಮಿಂದನೇ ಬೆಳ್ಕರಿತದೆ ಅನ್ಕತಾಳೆ. ಈಗ ಅವನು ಹೋಗಿಲ್ಲ, ಮೂರು ದಿವಸ ಆಗದೆ ಅವನು ಹೋಗಿಲ್ಲ. ಇರಲಿ ಸುಮ್ಕಿರು, ಸುಮ್ಮನಿರ್ ನಿಮಗ ಎಲ್ಲ ಸರಿ ಐತದೆ. ಎಲ್ಗೋದಳ್ನೆ ಎಲ್ಗೋದಳು, ಬಂದೇ ಬತ್ತಾಳೆ ಸುಮ್ಕಿರು. ಎಲ್ಗೆ ಹೋಗಕ್ಕದದು ಹಂಗ ಆತಲ್ ನಾಲ್ಕು ದಿವಸವ ಅವಳಿಗೆ ತಪ್ಪರು ಆಯ್ತು ಸುಮ್ಕಿರು. ಇವ್ನು ಯಾವಾಗ ತಿರುಗಿ ನೋಡಕ್ಕಿಲ್ಲ ಆಗ ಗೊತ್ತಾಯ್ತು ಸುಮ್ಕಿರು. ಈ ನನ್ನ ಮಗನು ಹೋಗಿಲ್ವಲ್ಲ ಮೂರು ದಿವಸದಿಂದನೂ. ಹೇಳ್ತೀಯಲ್ಲ ಅವನ್ಗ ಸರಿಕಿಲ್ವಕ್ಕ ಮಕ್ಕಳು, ನನ್ನ ಮಕ್ಕಳನ್ನ ಚೆನ್ನಾಗಿ ನೋಡ್ಕೋಬೇಕು ಅಂದ್ಬಿಟ್ಟು ಹೇಳ್ತೀಯಲ್ಲ ನೀನು. ಅವ್ನ ಮಕ್ಳ ಮೇಲೆ ಪ್ರಾಣ ಮಾಡಿಕೊಂಡು ಕೂತಾನೆ ಕನಕ. ನನ್ನ ಮಕ್ಳಿಗೆ ಯಾರ ದಿಕ್ಕು ಅಂತಾನೆ ಸಾವಳ ನಂಗೆ ಆಗ್ಬಿಟ್ಟು ಅಂಗಡಿ ತಾವು. ನಾನು ಮದುವೆನೇ ಆಗೋದು ಆಗ್ಬಾರ್ದಾಗಿತ್ತು, ನಾನು ತಪ್ಪು ಮಾಡ್ಬಿಟ್ಟೆ ಆಗ್ಬಿಟ್ಟು ಇವತ್ತು ನನ್ನ ಮಕ್ಕಳನ್ನ ಹಿಂಗೆ ತಬಲು ಮಕ್ಕಳನ್ನಂಗೆ ಹಿಂಗೆ ಬೀದಿ ನಿಲ್ಸ್ಬಿಟ್ಟು ನಾನು ಅವಳ ಮಾತು ಕಟ್ಕೊಂಡು ಹೋದ್ರೆ ನನ್ನ ಮಕ್ಕಳಿಗೆ ದಿಕ್ಕೆಟ್ಟಂಗೆ ಹಾಕಿಲ್ವಾ? ಮೀನಾಕ್ಷಿ ಕೊಟ್ಟು ಕಳಿಸ್ಬೇಕು ಅಂದ್ಬಿಟ್ಟು ಅವ್ರು ಅವ್ನ ಮಗಳು ಪ್ಲ್ಯಾನ್ ಮಾಡೋರೆ. ಅವಳೇ ಆ ಮಟ್ಟಕ್ಕೆ ಅದ್ಗೆಟ್ಟು ಹೋದ್ಲು, ನನ್ನ ಬಿಟ್ಟು ಹೋಗಿ ಇನ್ನೊಬ್ಬನ ಕಟ್ಕೊಂಡು ಅವ್ನ ಕುಟುಂಬ ಆಟ ಮಾಡ್ತಾಯಿಲ್ಲ. ನನ್ನ ಮಕ್ಳಿಗೆ ಒಳ್ಳೆ ರೂಟ್ ತೋರ್ಸೋಳ ಅವಳು, ಈ ಬುದ್ಧಿ ಕಲ್ತವಳಲ್ಲ ಅತ್ತ ಅಷ್ಟು ಚೆನ್ನಾಗಿದ್ದವಳು ಅಂದ್ಬಿಟ್ಟು ಏನೋ ಕಣ್ಣೀರು ಕಚ್ಕೊಬಿಟ್ಟೆ. ನಾನೇ ಸುಮ್ಮನಿರ್ಲ ಮಗ, ಯೋಚನೆ ಮಾಡ್ಬೇಡ, ಎಲ್ಲ ಸರಿ ಆಯ್ತದೆ ಸುಮ್ಕಿರಪ್ಪ ಅಂದ್ಬಿಟ್ಟು ನಾನೇ ಸುಮ್ಮನಿರ್ತೆ. ಇನ್ನು ಏನು ಮಾಡೋಣಕ್ಕ, ಇನ್ನು ಏನು ಮಾಡೋಣ ಹೇಳು. ನಾನು ಎತ್ತಾಗೆ ಅಂತ ಸಾಯೇನೆ, ನನಗೆ ತಲೆ ಕೆಟ್ಟೋದಂಗೆ ಆಗದೆ ಕನಕ. ಈ ಮಕ್ಕಳು ಮೋಸ ಮಾಡೋಕ್ಕೆ ಅನ್ಯಾಯ ಮಾಡೋಕ್ಕೆ ಅದು ಹೆಂಗೆ ಮನ್ಸ್ಬತ್ತು. ಬರ್ಲಿ ಸುಮ್ಕಿರೋದು, ಯಾವಾಗ ಬಂದವಳು ಬರ್ಲಿ, ಅದಕ್ಕೆ ನಾವು ತಿರುಗಿ ನೋಡೋದು ಬೇಡ. ಇಷ್ಟೆಲ್ಲ ಮಿಕ್ ಮಿರೋದ್ಮೇಲೆ ಯಾಕಕ್ಕ ನಾವು ಯಾಕೆ ಆಸೆ ಮಾಡ್ತಿದ್ದವ? ಲಕ್ಷ್ಮಿಗಿಂತ ಒಂದು ಕೈ ಹೆಚ್ಚಾಗಿ ಅವಳು ಮಾಡ್ತಿದ್ದೆ. ಅಷ್ಟು ಚೆನ್ನಾಗಿ ಮನೆ ಭಂಗ ಮಾಡ್ಕೊಳ್ಳೋದಿದ್ದವಳು ಇತ್ತೀಚೆಗೆ ಮಾಡೋದನ್ನೇ ಬಿಟ್ಬಿಟ್ಲು. ನಾವು ಕಳಿಸ್ತಿದ್ದಿಲ್ಲ ಬಸ್ರಿಯೇ, ಕಳಿಸ್ತಾನೆ ಇರ್ತಿದ್ವಕ್ಕ ಅವಳನ್ನ.
ನಾವು ಆಸೆ ಗಿತ್ತಿದ್ದಿಲ್ವಾ ಬಸ್ರಿ ಕಳಿಸ್ಬೇಕು ಅಚ್ಚುಕಟ್ಟಾಗಿ ಕಳ್ಸೋದಂತ ನಾವು ಇಲ್ಲಿ ಶಾಸ್ತ್ರ ಪಾಸ್ತ್ರ ಕೇಳ್ಕೊಂಡಿವಿ. ಆ ನನ್ನ ಮಗ ತಕೊಂಡೋಗಿ ಒಟ್ಟು ಸೊರೆ ಕಳ್ಸಿದ್ಲು ಮಾತ್ರ ಕಳ್ಸೋದು ಕಳಿಸ್ತವೆ. ಆ ನನ್ನ ಮಗ ಹಾರ್ತಿದ್ಕುವೆ, ಇವಳು ಮಾತ್ರ ಚಂದ ಕಳ್ಸಿದ್ಲು ಬಿಡು. ಅದಂಗಾರ ಅಲ್ಲಿ ಈ ಗುರ್ಸಟಿ ಆ ನನ್ನ ಮಗ ಕರ್ಕೊಂಡೋಗಿ ಅವಳು ಹೇಳ್ಬಿಟ್ಲು ಅಂದ್ಬಿಟ್ಟು ಕರ್ಕೊಂಡೋಗಿ ಬಿಟ್ನಲ್ಲ. ನಾವು ಕಳಿಸ್ತಿತ್ತಿಲ್ಲ ಶ್ರೀಮಂತ ಶಾಸ್ತ್ರ ಮಾಡಿ ಕಳಿಸ್ತಿತ್ತಿಲ್ವಕ್ಕ? ಜನ ಎಲ್ಲ ಕೇಳ್ತಾರೆ ಗೋವಿಂದ ಎತ್ತಿ ಕಳ್ಸಿದ್ರ ಕಳ್ಸಿದ್ರ ಅಂತ. ಹಾಂ ಹಂಗೆಲ್ಲ ಅನ್ಸ್ಕೊಂಡು ನಾವು ನೋಡು ಇದು ಯಾವಳಿಗೆ ಮಾತ್ರ ಮಾಡಿದ್ರು, ಮಾದೇವನ ಹೆಡ್ತಿಗೂ ಮಾಡಿದ್ರು, ಮೀನಾಕ್ಷಿಗೂ ಮಾಡಿದ್ರು, ಇವೇನು ಮಾಡಿಲ್ಲ ಅಂತ ಜನ ಅವ್ರು ಕಡಿದಾರ ಒಳಗುಲ್ದ ಮಾಡ್ಬೇಕಲ್ಲ ಅಂದ್ಬಿಟ್ಟು ಮುಂದೆ ಕಳಿಸ್ಬಿಟ್ರು ಅನ್ಕೊಂಡು ಹೆಂಗೆ ಮಾತಾಡ್ಕತ್ತಾರೆ ಗೊತ್ತಾ? ಹಂಗಂದ್ರುವೆ ಅವತ್ತು ಹಂಗೆ ಹೋದ್ಲು ಹೋದ್ರು ಹೋಲಿ ಅನ್ಕೊಂಡು ನಾವು ಸುಮ್ಮನೆ ಆದ್ರೆ ಇವತ್ತು ಈ ವೈಕುಳ್ನುವೆ ಅವಳು ತಕ್ ತಗ್ಲಾಕಕ್ ನೋಡ್ತಾ ಕುಂತಾಳಲ್ಲ ಇವಳು. ಸುಮ್ಮನೆ ಎಲ್ಲ ಸರಿ ಆಯ್ತದೆ, ಸುಮ್ಮನೆ ತಲೆಗೆಡ್ಸ್ಕೊಬಾರ್ದು, ಸುಮ್ಕಿರು, ಅದ್ರ ಪಾಡ್ಗ ಸರಿ ಆಯ್ತದೆ ಅಲ್ಲವ. ಅದು ಏನು ಸರ್ ಅದು ಏನೋ ಕಾಣಕನ ಹೋಗು, ನಮಗೂ ಆಯ್ತು ನೀರು ಕುಟ ಎಲ್ಲ ಹೊಡ್ದಾಡಿ ಹೊಡ್ದಾಡಿ ಸಾಕಾದಂಗೆ ಆಯ್ತದೆ. ಎಲ್ಲೋಯ್ತಿದಿಲ್ಲ ಎಲ್ಲೋಯ್ತಿದಿ ಮಗಳೇ?
ಅಜ್ಜಿ ಶೋಭಿತತ್ತೆ ಮನೆ ತಕೋಯ್ತೀನಿ.
ಹಾಂ ಆಯ್ತು ಹೋಗು ಸಾರು, ಅತ್ತಗಿತ್ತಾಗ ಹೋಗ್ಬೇಡಿ ಕಣವ.
ಹ್ಞೂ ಸರಿ ಸರಿ ಆಯ್ತು.
ಅಕ್ಕಿ ಹೇಳಿನ ರಶ್ಮಿಗೆ ಫೋನ್ ಗಿನ್ ಮಾಡ್ಗಿಟ್ಬಿಟ್ಟು ಹುಷಾರು, ಫೋನ್ ಯಾವುದೇ ಕಾರಣಕ್ಕೂ ಮಾಡ್ಬೇಡ ಅಂತ ಅಂದಿವ್ನಿ. ಹಾಂ ಹಿಂಗೆ ಮಾಡಿ ಕುಣ್ಸುದಲ್ಲ ಮನೆ ಒಳಗೆ ನೆಮ್ಮದಿಲ್ದಾಗ ಮಾಡ್ಬಿಟ್ಲಲ್ಲಕ್ಕ. ಅಲ್ಲ ಅವತ್ತೇನು ಇಲ್ದವದು ಹೇಳಿದ್ವಾ, ಇರೋ ವಿಷಯ ತಾನು ಹೇಳಿದ್ದು. ಹಿಂಗೆ ಮದುವೆ ಆಗಿ ಎರಡು ಮಕ್ಳವೇ ಎತ್ತಿ ಬಿಟ್ಟು ಓಡೋಗಳೆ ಅವ್ನು ಯಾವನ ಕಟ್ಕೊಂಡು ಅಂತ ಇದ್ಬಿಟ್ಟು ಇದ್ದಿದ್ ವಿಷಯ ಎಲ್ಲ ನಾವು ಹೇಳಿದ್ದು. ಅವತ್ತು ಆಯ್ತೀನಿ ಅಂದ್ಬಿಟ್ಟು ಒಪ್ಕೊಂಡು ಮದುವೆ ಆಗ್ಬಿಟ್ಟು ಇವತ್ತು ಅವಳಿಗೊಂದು ಮಗ ಹುಟ್ಟ ತಕ್ಷಣ ಈ ಮಕ್ಕಳ ಕಡೆಗಂತ ಕುಂತಾಳಲ್ಲ, ಮನ್ಸು ಕುಲ್ವಾ. ನಡಿ ಅದ್ದಿ ನಡ್ನೆ, ಗನಂದರಿ ಸುದ್ದಿ ಅನ್ಕೊಂಡು ಅದನ್ನೇ ಮಾತಾಡ್ಕೊಂಡು ಕೂತ್ಕೊಳ್ವೆ. ನಡಿ ಅದ್ದಿ ಊಟ ಮಾಡಿ ನಡಿನೆ, ಬತ್ತಾಳಂತೆ ಬರ್ದನೆ ಎಲ್ಲೋದಳು, ನಡಿ ನಡಿ. ಇನ್ನೊಂದು ನಾಲ್ಕು ದಿವಸ ಬಿಗಿಯಾಗಿದ್ರೆ ಅವಳೇ ಬತ್ತಾಳೆ, ಏನು ಏನು ಮಾಡ್ಬಾರ್ದು ತಪ್ಪು ಅನ್ಯಾಯ ಮಾಡಿಲ್ಲ ಅವಳಿಗೆ. ನಡಿ ಅದಕ್ಕೆ ತಲೆಗೆಡ್ಸ್ಕೊಂಡು ನೀನು ಉಂಡನ್ ತಿಂದನಿ ಯತ್ನೆ ಮಾಡ್ಬೇಕು ನೀನು. ಅವಳೊಂದು ಕಡೆ ಕುತ್ಕೊಂಡು ಯತ್ನೆ ಮಾಡ್ಲಿ ಕೆಂಪಿ, ನೀನು ಒಂದು ಕಡೆ ಕುತ್ಕೊಂಡು ಯತ್ನೆ ಮಾಡು. ನಡಿ ಸುಮ್ಮನೆ ಅವನ್ನ ಬಿಸಾಕ್ಬೇಕು, ಎಲ್ಲ ನಿಲ್ದು ನೆನ್ಕೋಬೇಕು. ಅವತ್ತು ಏನು ಕಮ್ಮಿ ಮಾಡಿದಾನು, ಆ ಚಂದ ಹೊಡ್ಕೊಂಡು ನಿಂತಿದ್ದ. ಅವ್ನ ಮದುವೆ ಆದ್ಮೇಲೆ ಹೆಂಗೋ ಅಂಗಡಿ ಗಿಂಗಡಿ ಹಾಕೊಂಡು ನೀನುವೇ ಎರಡು ಸತಿ ಅಂಗಡಿ ಅಂಗಡಿ ಸಾಮಾನು ತಂದು ಹಾಕಿಸ್ಕೊಟ್ಟಿದ್ದೀಯ, ಬದುಕ್ಲಿ ಬಾಳ್ಲಿ ಅಂತ ತಾನೆ. ಅವನೇನು ಕಮ್ಮಿ ಮಾಡಿದ? ಬೇಕಾದಂಗೆ ಒಡವೆ ವಸ್ತ್ರ ಮಾಡ್ಸೋನಲ್ಲಿ ಏನು ಕಮ್ಮಿ ಆಗಿತ್ತವ? ಏನು ಎರಡನೇ ಇರ್ತಿದ್ದೀನಿ ಕಡೆಗಂಟಿದ್ನ. ಆ ಸಾಸೆ ಮಾಡ್ತಾ ಚೆನ್ನಾಗಿದ್ದ, ಚೆನ್ನಾಗಿ ನೋಡ್ಕೊಂಡ್ರು ಅವ್ಳಿಗೆ ಇರಕ್ಕಾಗಿಲ್ಲ. ಅವ್ನು ಮತ್ತೆ ಕಟ್ಕೊಂಡು ಕುಣಿತಾವಳೆ ಅಂದ್ರೆ ಕುಣಿಲಿ ಬಿಡು. ಅದಕ್ಕೆ ತಲೆಗೆಡ್ಸ್ಕೊಂಡು ಮಗ ಏನೇ ನಡಿ ಎದ್ದಿ ಮಾಡೋ ಕೆಲಸ ಇಲ್ಲ ಕಣೆ ನಿಂಗುವೆ, ಎದ್ ನಡ್ನೆ ಅದೇನು ಊಟ ಉಂಡು ನಡಿನೆ. ಯಾವತ್ತಿದ್ರು ಬರೋ ತಪ್ಪೈಕಿಲ್ಲ ಮಗ, ಅವೆಲ್ಲ ನೀನು ಮುನ್ಸ್ಗೆ ಹಚ್ಕೊಳಕ್ ಹೋಗ್ಬೇಡ. ಈಗ ನಡಿಗೆ ಎದ್ದಿ ಎದ್ ನಡಿ ಊಟ ಮಾಡಿ ನಡಿ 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 ಎದ್ದು ಊಟ ಮಾಡು. ಪಾಪ ಮಕ್ಳು ಮುಂಗಡೆ ಮಾತಾಡಬೇಡ ಕಣೆ, ಅವಕ್ಕೆ ಬೇಜಾರಾಯ್ತದೆ. ಅವು ಹೆಣ್ಣಿತ್ತು ಅದ್ರ ಮುಂಗಡ್ಲೆ ಮಾತಾಡ್ತೀನಿ ನೀನು. ಮಕ್ಳಿಗೆ ನೋಡು ನಮ್ಮ ಅಮ್ಮ ಹಿಂಗೆ ಮೋಸ ಮಾಡ್ಬಿಟ್ಲ ಅಂತ ಮನ್ಸು ಬಂದ್ಬಿಟ್ಟಾಗ ಅವಕ್ಕೊಂಥರ ನೆಮ್ಮದಿ ಇಲ್ದಂಗೆ ಆಯ್ತದೆ. ಅದೇನು ಕರ್ ಕರ್ಮ ಮಾಡಿದ್ವು ಎತ್ತು ಗುರ್ಸಟಿ ಅವಳು ನ್ಯಾಯವಾಗಿ ನೋಡ್ಕೊಳ್ದಾನೆ ಯಾವನ ಕಟ್ಕೊಂಡು ಓಡೋದ್ಲು. ಅವಳು ಜ್ಞಾನ ಇರ್ಬೇಕಾಗಿತ್ತು. ಇವತ್ತು ಮಕ್ಳು ಬೇಕು ಅನ್ಕ ಬಂದು ಗುರ್ಸಟಿಗೆ ಅವತ್ತು ಜ್ಞಾನ ಇತ್ತಿಲ್ವಾ? ಬಿಟ್ಟುಟದ ಹೆಂಗೆ ಹೋದ್ಲು? ಐಕು ಬಿಟ್ಟದ ಹೆಂಗೆ ಹೋದ್ಲು ಅವತ್ತು? ಅವತ್ತು ಮುನ್ಸುಕುಲಾಗಿತ್ತಿಲ್ವಾ? ಅವತ್ತು ಯತ್ನೆ ಮಾಡೋಕ್ಕಾಗಿತ್ತಿಲ್ವಾ? ನಾಳೆ ದಿವಸ ನನ್ನ ಮಕ್ಕಳನ್ನ ಅಂತ ಕಳ್ಸಾರೆ ಹೆಂಗೆ ಅಂತ ಓ ಯಾವನೋ ಸಿಗ್ತಾ ಅನ್ಕೊಂಡು ಓಡ್ಬಿಟ್ಲು. ಅವಳು ಎತ್ತಿ ಒಳಗೆ ಬೆಂಕಿ ಕೈ ಮಾಡು ಬಂಗ್ವ. ಇವತ್ತು ಯಾವ ಪ್ರೀತಿ ಯಾವತ್ತು ಇತ್ತಿಲ್ವಾ? ಅವತ್ತು ಜ್ಞಾನ ಇರ್ಬೇಕಾಗಿತ್ತು. ನನ್ನ ಮಕ್ಕಳನ್ನ ಅವ್ರ ಕಾಲ್ಸಲ್ಲಿ ತುರ್ಕ್ಬಿಟ್ಟು ಹೋದ್ರೆ ಚೆನ್ನಾಗಿ ನೋಡ್ಕೊಂಡರೋ ಇಲ್ವೋ ಅಂತ. ಇವತ್ತು ಬಂದ್ಬಿಟ್ಟು ಗಿರ್ಚ್ಬಿಟ್ಟು ಅವ್ರು ಅವ್ರ ಸಂಸಾರ ಹಾಳು ಮಾಡ್ಬಿಟ್ರೆ ಹಾಂ ಇವಳು ಹೆಂಗೆ ಸೇರ್ಸ್ಕೊಂಡು ಲತಾ ಅವಳನ್ನ ಅಂತ. ಎಲ್ಲಾರೇ ಎಲ್ಲಿ ಮಾಡ್ಬೇಕು ಅಲ್ಲಿ ಚಪ್ಪಲಿ ಎಲ್ಲಿ ಬಿಡ್ಬೇಕು ಅಲ್ಲಿ ಬಿಡ್ದಾನೆ ಬಿಟ್ಟು ಮನೆ ಒಳಗೆ ಸೇರ್ಸ್ಕೊಂಡು ಕುತ್ಕೊಂಡು ಇವತ್ತು ಸಂಸಾರ ಹಾಳು ಮಾಡ್ಕೊಳ್ಳೋದ.
ಗೋವಿಂದನ ಫೋನ್ ಗಿನ್ ಮಾಡಿಲ್ವಂತ ಮಗ? ಈ ಮಾಡಿದಂತ ಬಂದಿಲ್ವ ಅವನು? ಕೇಳಿದೆ ನಾನು, ಫೋನ್ ಗಿನ್ ಮಾಡಿದ್ಲ ಅಂತ. ಹ್ಞೂ, ಯಾರ್ದೋ ಫೋನ್ ಇಸ್ಕೊಂಡು ಮಾಡಿದ್ಲಂತ. ಇವನು ಅದೇನೋ ಬಳಕ್ ಲಿಸ್ಟ್ ಅಂತೆ, ಅದೇನೋ ಅಂತಾನೆ, ನಂಗೆ ಅರ್ಥವಾಯ್ಕಿಲ್ಲ. ಹಂಗೆ ಹಾಕಿದಾನಂತೆ, ಅದೇನೋ ಬರ್ದಾಗ ಮಾಡಿದಾನಂತೆ. ಫೋನ್ ಅವಳು ಮಾಡಿದ್ರು ಅದಕ್ಕೆ ಅದು ಯಾರ್ದೋ ಫೋನ್ ಇಸ್ಕೊಂಡು ಮಾಡಿದ್ಲಂತೆ, ಹೋಗುದ್ಬಿಟ್ಟು ಮಡಗ್ದೆ ಅಂದ. ನಾನು ಯಪ್ಪ ಸುಮ್ಕಿರ್ಲ ತಗೆ, ದೊಡ್ಡದು ಮಾಡ್ಕೊಬೇಡ ಮಗ, ಇನ್ನೇನು ಮಾಡಿಯೇ, ಏನೋ ಗೊತ್ತಿದ್ದೋ ಗೊತ್ತಿಲ್ದನೆ ಹೆಂಗೆ ಮಾಡ್ಕೊಬಿಟ್ಟಾಳೆ ಅಂದೆ. ಇವೆಲ್ಲ ನಾವು ಕುಟ್ಟಿಳ ಅವ್ನು ಕುಟ್ಟಿ ಹೇಳಕ್ಕದ ಇನ್ನು ಹೆಚ್ಕತಾನೆ. ಅದಕ್ಕೆ ಇಲ್ಲಕನ್ ಸುಮ್ಕಿರು, ಅವಳು ದುರಾಂಕಾರ ಕಮ್ಮಿ ಅಲ್ಲಿ ಅವಳಿಗೆ, ಅವಳು ಇರ್ತಿ ಅಂತಾನೆ ಬೇಡ, ನಾನು ತಪ್ಪು ಮಾಡ್ಬಿಟ್ಟೆ ಎರಡನೇ ಮದುವೆಯಾಗಿ. ಆಗದ ಹೋಗಿದ್ರು ನನ್ನ ಮಕ್ಕಳನ್ನ ಹೆಂಗೋ ಸಾಕೊಂಡು ಹೋಗಿದ್ರು ನಂಗೆ ನೆಮ್ಮದಿ ಸಿಗೋದು. ಇವತ್ತು ಅತ್ತಾಗೂ ಇಲ್ಲ ಇತ್ತಾಗೂ ಇಲ್ಲ ನಂಗೆ ಆಯ್ತು ನನ್ನ ಪರಿಸ್ಥಿತಿ ಅನ್ಕೊಂಡು ಏನು ಕಣ್ಣೀರು ಕಚ್ಕೊಬಿಟ್ಟೆ. ನಾನೇ ಸುಮ್ಮನೆ ಇರ್ತೆ ಕಣೆ ಯಾಕೆ, ಇನ್ನೇನು ಮಾಡನೆ? ನಡಿ ಈಗ ನಡಿನೇ ಮಗ, ಎದ್ ನಡಿ, ಊಟ ಮಾಡಿ ನಡಿ. ನೀವು ಒತ್ತೋದ್ ಕುಣ್ಣವ ಗ್ಯಾಸ್ಟ್ರಿಕ್ನಾಗಾದ್ರೆ ಅದು ಇದು ಅನ್ಕೊಂಡು ತೊಂದರೆ ತಗೋಬೇಡ ಮಗ, ನಿಂಗೆ ಗೊತ್ತಾಗಕ್ಕಿಲ್ಲ, ಒತ್ತೋದ್ ಕುಣ್ಣು. ನಡಿ ಎದ್ದಿ ನಡಿನೇ, ನಾನು ಉಣ್ತೀನಿ, ನಾನು ನೀನು ಉಂಡಿವಲ್ಲ ಅಂತ ಉಂಡಿಲ್ಲ. ನಡಿ ಮಗ, ಒಂಚೂರು ಉಣ್ಣದ ಹೊಟ್ಟೆ ಸಿಗ್ತದೆ. ಬಾ ತಗಿ ಬಾ, ಒಂಚೂರು ಉಣ್ಣೋದು ಇನ್ನೇನು ಮಾಡಿ.
ಹ್ಮ್ ಯಾಕೆ ಇಲ್ಲಿ ಕರ್ಕ ಬಂದೆ? ಬಾ ಹೋಗದ ಅಂದ್ಬಿಟ್ಟು. ಲೋ ಮತ್ತೆ ನಮ್ಮ ಲತಮ್ಮನಿಗೆ ಫೋನ್ ಮಾಡಿ ಮಾತಾಡ್ಬೇಕು ನಾನು. ಆ ಲತತೆಗ ಮತ್ತೆ ಅಲ್ಲೇ ಮಾಡ್ಕೊಡೋಣಲ್ಲ ಫೋನ್, ನಮ್ಮ ಫೋನಲ್ಲೇ ಅಮ್ಮಂತವೇ ಇಸ್ಕೊಂಡು ಫೋನ್ ಮಾಡ್ಬೋದಾಗಿತ್ತಾನೆ. ಅಯ್ಯೋ ಬೇಡ ಕಣೋ, ಮತ್ತೆ ಅಜ್ಜರ್ಗೆ ಗೊತ್ತಾದ್ರೆ ಅತ್ತೆ ಫೋನಲ್ಲಿ ಮಾಡಿದಾಗ ಅತ್ತೆ ಏನಾರು ಅಜ್ಜರ್ಗೆ ಹೇಳಿದ್ರೆ ಲತನ್ಗೆ ಯಾಕೆ ಫೋನ್ ಮಾಡಿದ್ದೆ ಅಂತ ನನಗೆ ಬೈತದೆ ಅಮ್ಮನ ಫೋನ್ ಮಾಡಿದ್ರೆ. ಅದಕ್ಕೆ ಯಾರ್ತವರೆ ಫೋನ್ ಇಸ್ಕೊಳ್ಳೋದು ಅಂದ್ಬಿಟ್ಟು ಬಂದೆ ಕಣೋ. ಬಾ, ಯಾರು ನೋಡದೆ ಯಾರು ಬಂದ್ರೆ ಫೋನ್ ಇಸ್ಕೊಂಡು ಅಮ್ಮನ ಫೋನ್ ಮಾಡದ. ಸರಿ ಆಯ್ತು ಬಾ, ತಿಮ್ಮಣ್ಣ ಮನೆ ಹತ್ರಕ್ಕೆ ಹೋಗದ, ಅವ್ರ ಮನೆ ಹತ್ರಕ್ಕೆ ಹೋಗಿ ಫೋನ್ ಮಾಡ್ಸೋದು ಸರಿ ಆಯ್ತದೆ ಅಲ್ವಾ? ಹ್ಮ್ ಮಾಡ್ಸದ ನಡಿ. ಯಾಕೋ ನಮ್ಮ ಅಮ್ಮ ನಮ್ಮೆಲ್ಲನೂ ಕಂಡ್ರೆ ಇಷ್ಟ ಇಲ್ವಂತೆ. ಈಗ ನಮ್ಮನ್ನ ಮೀನಾಕ್ಷಿ ಅಮ್ಮನ ಜೊತೆ ಕಳ್ಸಕ್ಕೆ ಅಂದ್ಬಿಟ್ಟು ಮೀನಾಕ್ಷಿ ಅಮ್ಮ ಬಂದಿತ್ತಂತೆ ಲತಮ್ಮನ ಮನೆಗೆ. ಅದಕ್ಕೆ ಅಪ್ಪ ಹೋಗ್ಬಿಟ್ಟು ನನ್ನ ಮಕ್ಕಳನ್ನ ಕಳ್ಸಕ್ಕಿಲ್ಲ ಅಂದ್ಬಿಟ್ಟು ಒಸಿ ಗಲಾಟೆ ಮಾಡ್ಕೊ ಬಂದ್ಬಿಟ್ಟಿದ್ದಾರಂತೆ ಕಣೋ. ನನಗೆ ಲತಮ್ಮನ ಜೊತೆ ಮಾತಾಡ್ಬೇಕು ಅಂತ ತುಂಬ ಇಷ್ಟ ಆಗದೆ, ಆದರೆ ಯಾರು ಫೋನೇ ಮಾಡ್ಕೊಡಕ್ಕಿಲ್ಲ, ಕೇಳಕ್ಕೂ ಭಯ ಆಯ್ತದೆ, ಅಜ್ಜಿ ಬೈತದೆ ಅಂದ್ಬಿಟ್ಟು. ಅದಕ್ಕೇನೆ ತಿಮ್ಮಣ್ಣನ ಜೊತೆ ಫೋನ್ ಮಾಡಿಸ್ಬಿಟ್ಟು ಅಮ್ಮನಿಗೆ ಮಾತಾಡ್ತೀನಿ. ಯಾಕಮ್ಮ ನಾವು ಏನು ತಪ್ಪು ಮಾಡಿದ್ದೆವು ಅಂತ ಮಾತಾಡಬೇಕು. ಅಮ್ಮ ನಮ್ಮ ಮೇಲೆ ಕೋಪ ಮಾಡ್ಕೊಂಡಿದ್ದೆ ಕಣೋ. ಅದಕ್ಕೆ ಮೀನಾಕ್ಷಮ್ಮನ ಜೊತೆ ನಮ್ಮನ್ನು ಕಳ್ಸಕ್ಕೆ ಅಂದ್ಬಿಟ್ಟು ಇಷ್ಟಪಟ್ಟಿರೋದು. ಅದಕ್ಕೆ ಕೇಳ್ತೀನಿ, ನಾವೇನಮ್ಮ ತಪ್ಪು ಮಾಡಿದ್ದೆವು, ನಾವು ಸಾರಿ ಕಣಮ್ಮ ಅಂತ ಕೇಳ್ತೀನಿ ಅಮ್ಮನ ಫೋನ್ ಮಾಡಿಬಿಟ್ಟು.
ಸರಿ ಆಯಿತು ಬಾ, ತಿಮ್ಮಣ್ಣ ಮನೆ ತಕ ಹೋಗಿ ಫೋನ್ ಇಸ್ಕೊಳ್ಳೋದ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.